ಯಾರು ಈ ಸಂಭಾಜಿ? ಎಷ್ಟು ವಿಚಿತ್ರ ಅಂತ ಹೇಳಿದ್ರೆ, ಕಳೆದ 100 ವರ್ಷಗಳಲ್ಲಿ ಭಾರತ ಬಹಳ ಪ್ರತಿಕೂಲ ಸ್ಥಿತಿಯಲ್ಲಿತ್ತು. ಹಾಗಾಗಿ ನಮ್ಮ ಇತಿಹಾಸದ ಪುಸ್ತಕಗಳಲ್ಲಿ ಭಾರತಕ್ಕೆ ವಿರುದ್ಧವಾದ ಅನೇಕ ಸಂಗತಿಗಳಿವೆ. ಸಂಭಾಜಿ ಶಿವಾಜಿ ಮಹಾರಾಜರ ಮಗ. ಸಂಭಾಜಿ ಬಗ್ಗೆ ಕೆಲವು ವಿವರಗಳನ್ನು ತಿಳ್ಕೋಬೇಕಾಗಿದೆ. ನಮಸ್ಕಾರ, ನಾನು manjunath ajjampura, ಅಂಕಣಕಾರ, ಲೇಖಕ. Vishwavani TV Special ವಾಹಿನಿಯ ಎಲ್ಲ ಕನ್ನಡ ಬಂಧುಗಳಿಗೂ ಕೂಡ ನನ್ನ ಪ್ರಣಾಮಗಳು. ಇದು ನನ್ನ ವಿಡಿಯೋ ಕಾಲಂ ರಾಷ್ಟ್ರ ಮೊದಲು, ನೇಷನ್ ಫಸ್ಟ್. ಭಾರತದ ಅಸ್ಮಿತೆಯ ಬಗ್ಗೆ, ನಿಜ ಇತಿಹಾಸದ ಕೆಲವು ಪುಟಗಳ ಬಗ್ಗೆ ನಾನು ಕೆಲವು ಪರಿಚಯಾತ್ಮಕವಾದ ಮಾತುಗಳನ್ನು ಈ ವಿಡಿಯೋ ಅಂಕಣದಲ್ಲಿ ಹೇಳ್ತೀನಿ. ಇವತ್ತು ಸಂಭಾಜಿ ಬಗ್ಗೆ ಕೆಲವು ವಿಷಯಗಳನ್ನು ಹೇಳೋಣ. ಹಾಗೆ ಯಾರು ಈ ಸಂಭಾಜಿ? ಎಷ್ಟು ವಿಚಿತ್ರ ಅಂತ ಹೇಳಿದ್ರೆ, ಕಳೆದ 100 ವರ್ಷಗಳಲ್ಲಿ ಭಾರತ ಬಹಳ ಪ್ರತಿಕೂಲ ಸ್ಥಿತಿಯಲ್ಲಿತ್ತು. ಹಾಗಾಗಿ ನಮ್ಮ ಇತಿಹಾಸದ ಪುಸ್ತಕಗಳಲ್ಲಿ ಮತ್ತು ಸೋಷಿಯಾಲಜಿ, ಪೊಲಿಟಿಕಲ್ ಸೈನ್ಸ್ ಈ ಎಲ್ಲ ವಿಭಾಗಗಳಲ್ಲಿ ಭಾರತಕ್ಕೆ ವಿರುದ್ಧವಾದ, ಸತ್ಯಕ್ಕೆ ವಿರುದ್ಧವಾದ, ದೂರವಾದ ಅನೇಕ ಸಂಗತಿಗಳಿವೆ. ಸಂಭಾಜಿ ಬಗ್ಗೆ ಬಹುಪಾಲು ನಮಗೆ ಹೆಚ್ಚಿನ ವಿವರಗಳೇ ಗೊತ್ತಿಲ್ಲ. ಸಂಭಾಜಿ ಯಾರು ಅನ್ನೋದು ಕೂಡ ಸರಿಯಾಗಿ ಗೊತ್ತಿಲ್ಲ. ಹಾಗಾಗಿ ಸಂಭಾಜಿ ಬಗ್ಗೆ ಕೆಲವು ವಿವರಗಳನ್ನು ತಿಳ್ಕೋಬೇಕಾಗುತ್ತೆ. ಸಂಭಾಜಿ ಶಿವಾಜಿ ಮಹಾರಾಜರ ಮಗ. ಇಬ್ಬರು ಗಂಡು ಮಕ್ಕಳು, ಸಂಭಾಜಿ ಮತ್ತು ರಾಜಾರಾಮ. ರಾಜಾರಾಮನ್ ಗೊತ್ತೇ ಇದೆ, ಅವನಿಗೆ ಔರಂಗಜೇಬನಿಂದ ತೊಂದರೆ ಆದಾಗ ನಮ್ಮ ಕೆಳದಿ ಚೆನ್ನಮ್ಮ ಅವರೆಲ್ಲ ಹೇಗೆ ಒಂದು ರೀತಿ ಒಂದು ಬೆಂಬಲವನ್ನು ಕೊಟ್ಟರು ಹಾಗೆ ಅಂತ. ಅದೊಂದು ಅದ್ಭುತವಾದ ಕತೆ. ಈ ಸಂಭಾಜಿ ಜನ್ಮನಾಮ ಶಂಭು ಅಂತ, ಆಮೇಲೆ ಅದು ಸಂಭಾಜಿ ಆಯಿತು. ಶಿವಾಜಿ ಮಹಾರಾಜರ ನಂತರ ಈ ಸಂಭಾಜಿ ಪಟ್ಟಕ್ಕೇರಿದ. ಕೆಲವು ವಿಚಿತ್ರವಾದ ಸಂಗತಿಗಳಿವೆ. ನಮ್ಮ ಪ್ರಚಲಿತ ಇತಿಹಾಸ ಏನಿದೆ, ಶಾಲಾ ಕಾಲೇಜುಗಳ ಒಂದು ಪಠ್ಯದಲ್ಲಿ ನಾವು ಏನು ಇತಿಹಾಸವನ್ನು ನೋಡ್ತೀವಿ, ಅದರಲ್ಲಿ ಹೆಚ್ಚು ಪಾಲು ಅನೃತವನ್ನೇ ನೋಡ್ತೀವಿ ನಾವು. ಅವನು ವಿಲಾಸಿಯಾಗಿದ್ದ ಸಂಭಾಜಿ ಇತ್ಯಾದಿ ಇತ್ಯಾದಿ, ರಾಜ್ಯಭಾರ ಮಾಡ್ತಾ ಇರಲಿಲ್ಲ, ಏನೇನೋ ಈ ಥರ. ಅರೆ, ನಿಜವಾದ ಸಂಭಾಜಿ ಏನು? ಬಹಳ ದೊಡ್ಡ ಒಬ್ಬರು ಇತಿಹಾಸಕಾರರಿದ್ದರು, ಸರ್ಕಾರ ಅಂತ. ಅವರು ಸುಮಾರು 105 ವರ್ಷಗಳ ಹಿಂದೆ ಶಿವಾಜಿ ಮಹಾರಾಜರ ಬಗ್ಗೆ ಒಂದು ಪುಸ್ತಕವನ್ನು ಬರೆದರು, ಅದ್ಭುತವಾದ್ದನ್ನು. ಅದರಲ್ಲಿ ಶಿವಾಜಿ ಮಹಾರಾಜರ ಬಗ್ಗೆ ಮತ್ತು ಸಂಭಾಜಿ ಬಗ್ಗೆ ಅನೇಕ ವಿವರಗಳನ್ನು ನೋಡ್ತೀವಿ. ಇದು ನಮ್ಮ ಪ್ರಸಕ್ತ ಪ್ರಚಲಿತ ಇತಿಹಾಸದ ಪಠ್ಯಪುಸ್ತಕಗಳಲ್ಲಿ ಕಾಣೋಲ್ಲ. ನಾವು ಈ ಜದುನಾಥ್ ಸರ್ಕಾರ ಅಂತ ಅನೇಕ ನಿಜ ಇತಿಹಾಸಕಾರರಿಗೆ, ರಾಷ್ಟ್ರೀಯ ಇತಿಹಾಸಕಾರರಿಗೆ ನಾವು ಧನ್ಯವಾದಗಳನ್ನು ಅರ್ಪಿಸಬೇಕು.
ನೋಡಿ, ಶಿವಾಜಿ ಮಹಾರಾಜರ ವಿಷಯ ಎಲ್ಲ ಕೇಳ್ತೀವಿ ನಾವು. ಶಿವಾಜಿ ಮಹಾರಾಜರ ಸಾಹಸ, ಅವರು ಅಫಜಲ್ ಖಾನ್ ವಧೆ ಮಾಡಿದ್ದು, ಇವೆಲ್ಲ ಕೇಳಿರ್ತೀವಿ ನಾವು. ಆಗ ಒಮ್ಮೆ ಒಂದು ದೊಡ್ಡ ಸಾಹಸ ಮಾಡ್ತಾರೆ. ಏನಾದರೂ ಮಾಡಿ ಔರಂಗಜೇಬನನ್ನೇ ವಧೆ ಮಾಡಬೇಕು ಹಾಗೆ ಅಂತ. ಬಹಳ ದೊಡ್ಡ ಸಾಹಸ ಅದು, ಬಹಳ ದೊಡ್ಡ ರಿಸ್ಕ್ ಕೂಡ ಅಷ್ಟೇ. ಅಪಾಯ ಸಂಭಾವ್ಯತೆ ತುಂಬ ಜಾಸ್ತಿ. ಅವರು ದೆಹಲಿಯ ಆಸ್ಥಾನಕ್ಕೆ ಅವರು ಶಿವಾಜಿ ಮಹಾರಾಜರು ಸಂಭಾಜಿನ ಕೂಡ ಕರ್ಕೊಂಡು ಹೋಗ್ತಾರೆ. ಚಿಕ್ಕ ಹುಡುಗ ಅವನು. ಅಲ್ಲಿ ಬಹಳ ಪ್ರತಿಕೂಲ ವಾತಾವರಣ ಇರುತ್ತೆ. ಔರಂಗಜೇಬನ ಹತ್ಯೆ ಮಾಡೋದಿರಲಿ ಏನೂ ಸಾಧ್ಯ ಆಗೋದಿಲ್ಲ. ಕೊನೆಗೆ ಇಬ್ಬರನ್ನು ಕೂಡ ಔರಂಗಜೇಬ್ ಬಂಧನದಲ್ಲಿ ಇಡ್ತಾನೆ. ಓ, ಇನ್ನೇನು ಮುಗೀತು ಹಾಗೆ ಅನ್ನೋ ಥರ ಸ್ಥಿತಿ. ಔರಂಗಜೇಬ್ ಅತ್ಯಂತ ಕ್ರೂರಿ, ಗೊತ್ತಿದೆ. ಭಾರತದ ಅನೇಕ ಸಾವಿರ ದೇವಾಲಯಗಳನ್ನು ನಾಶ ಮಾಡ್ದ, ಮತ್ತು ಬಲವಂತದ ಮತಾಂತರಗಳನ್ನು ಮಾಡ್ದ. ತುಂಬ ಕ್ರೂರಿ ಅಂದರೆ ತುಂಬ ಕ್ರೂರಿ. ಅಂಥವನನ್ನು ಹಣಿಯುವಂಥ, ಹತ್ಯೆ ಮಾಡುವಂಥ ಸಾಹಸ ಬಹಳ ದೊಡ್ಡದು. ಅಲ್ಲಿ ಏನೊಂದು ಸೆರೆಮನೆ ಇತ್ತು, ಅಲ್ಲಿಂದ ತಪ್ಪಿಸ್ಕೊಂಡು ಬಂದಿದ್ದು ಬಹಳ ದೊಡ್ಡದು. ಇವತ್ತು ನಮ್ಮ ಸಾವಿರಾರು ವರ್ಷಗಳ ಇತಿಹಾಸದಲ್ಲಿ ಏನಾದರೂ ಕೂಡ ಈ ರೀತಿ ಆಗಿದೆಯಾ, ಸಾಧ್ಯವಾ ಅಂತಂದರೆ ನಂಬೋಕೆ ಆಗಲ್ಲ, ಅಷ್ಟು ಅದ್ಭುತವಾದ್ದು. ಆ ರೀತಿ ಔರಂಗಜೇಬನ ಒಂದು ಸೆರೆಮನೆಯಿಂದ ತಪ್ಪಿಸ್ಕೊಂಡು ಹೋಗಿದ್ದು ಬಹಳ ಆಶ್ಚರ್ಯ. ಅಲ್ಲಿ ಮಹಾರಾಜರು, ಶಿವಾಜಿ ಮಹಾರಾಜರು, ಸಂಭಾಜಿ ಇಬ್ಬರು ಕೂಡ ತಪ್ಪಿಸ್ಕೊಳ್ತಾರೆ. ಅದು ಬಹಳಷ್ಟು ವಿಷಯಗಳಿಂದ ನಾವು ಕೇಳಿರ್ತೀವಿ. ಅನಂತರ ಏನಾಯಿತು ಇದನ್ನು ಕೂಡ ನಾವು ಗಮನಿಸಬೇಕಾಗುತ್ತೆ. ಶಿವಾಜಿ ಮಹಾರಾಜರು ವೇಷ ಬದಲಾಯಿಸ್ಕೊಂಡಿರ್ತಾರೆ, ಮಗನಿಗೆ ಕೂಡ ವೇಷ ಬದಲಾಯಿಸಿರ್ತಾರೆ. ದಾರಿನಲ್ಲಿ ಅನಿಸುತ್ತೆ, ತಂದೆ ಮಗ ನಾವಿಬ್ಬರು ಕೂಡ ಎಲ್ಲಿಗೆ ಹೋದರೂ ಕೂಡ ಈ ಮೊಘಲರ ಒಂದು ಸೈನ್ಯ ಏನಿದೆ ಇದು ಹುಡುಕ್ತಾ ಇದೆ, ಅಪಾಯ ಹಾಗೆ ಅಂತ. ಅವ್ರೇನು ಮಾಡ್ತಾರೆ, ಅವರಿಗೆ ಬಹಳ ಸ್ನೇಹಿತರಾಗಿರುವಂಥ ಕೆಲವರಿಗೆ ಆ ಮಗುನ, ಅಂದರೆ ಸಂಭಾಜಿ ಹುಡುಗ, ಅವನ ಒಂದು ಜವಾಬ್ದಾರಿ ವಹಿಸ್ಬಿಟ್ಟು ಹೋಗ್ತಾರೆ. ಅದು ಒಂದು ಬಹಳ ವಿಚಿತ್ರವಾದ ಕಥೆನೇ ಅದು. ಕೃಷ್ಣಾಜಿ, ಕಾಶಿರಾವ್, ಬೀಸಾಜಿ ಅನ್ನೋ ಮೂರು ಜನ ಬ್ರಾಹ್ಮಣ ಸೋದರರು. ಅವರಿಗೆ ಶಿವಾಜಿ ಮಹಾರಾಜರ ಮೇಲೆ ಅಪಾರವಾದ ಗೌರವ. ಅಲ್ಲಿ ಸಂಭಾಜಿನ ಬಿಟ್ಟು ಶಿವಾಜಿ ಮಹಾರಾಜರು ತಪ್ಪಿಸ್ಕೊಳ್ತಾರೆ. ತುಂಬ ದೂರ ಬರಬೇಕಾಗಿರುತ್ತೆ, ಸಾವಿರಾರು ಕಿಲೋಮೀಟರ್ ಬರಬೇಕಾಗಿರುತ್ತೆ, ಎಲ್ಲೂ ಕೂಡ ಸಿಕ್ಕಾಕೋಬಾರ್ದು ಹಾಗೆ ಅಂತ. ಈ ಒಂದು ಇದರಲ್ಲಿ ಏನಾಗುತ್ತೆ, ಅವರು ಒಬ್ಬರೇ ಹೋದರೂ ಕೂಡ ಒಂದು ಕಡೆ ಒಂದು ಸಣ್ಣ ತಪ್ಪನ್ನು ಮಾಡ್ತಾರೆ. ಏನದು? ಒಂದು ಕುದುರೆ ಕೊಂಡ್ಕೋಬೇಕಾಗಿರುತ್ತೆ, ಕುದುರೆಯನ್ನು ಬದಲಾಯಿಸಬೇಕಾಗಿರುತ್ತೆ. ಅಲ್ಲಿ ಆ ಕುದುರೆಯ ಮಾಲೀಕ ಏನು ಮಾರ್ತಾ ಇರ್ತಾನೆ, ಅಲ್ಲಿ ಶಿವಾಜಿ ಮಹಾರಾಜರು ಅವನು ಕೇಳಿದ್ದಕ್ಕಿಂತ ಜಾಸ್ತಿ ಹಣ ಕೊಟ್ಟುಬಿಡ್ತಾರೆ. ತಪ್ಪಾಗುತ್ತದು. ಅವನಿಗೆ ಅನುಮಾನ ಬರುತ್ತೆ, ಈ ಕುದುರೆಗೆ ನೀವು ನಾನು ಕೇಳಿದ್ದಕ್ಕಿಂತ ಜಾಸ್ತಿ ಕೊಟ್ಟಿದ್ದೀರಾ ಅಂತ ಹೇಳಿದ್ರೆ ನೀವು ಶಿವಾಜಿನೇ ಇರಬೇಕು, ನಿಮ್ಮನ್ನು ಹುಡುಕ್ತಾ ಇದ್ದಾರೆ ಹಾಗೆ.
ತುಂಬ ಕಷ್ಟ ಆಗುತ್ತೆ. ಕೈಯಲ್ಲಿದ್ದ ಎಲ್ಲ ನಾಣ್ಯಗಳನ್ನು ಅವನ ಕೈಯಲ್ಲಿ ಕೊಟ್ಬಿಟ್ಟು ತಪ್ಪಿಸ್ಕೊಳ್ತಾರೆ. ತಪ್ಪಿಸ್ಕೊಂಡು ಮತ್ತೆ ಅವರು ತಮ್ಮ ರಾಜ್ಯಕ್ಕೆ ಬರ್ತಾರೆ. ಆ ರಾಜ್ಯಕ್ಕೆ ಬರ್ತಾರೆ ಮತ್ತು ತಮ್ಮ ತಾಯಿ ಜೀಜಾಬಾಯಿ ಎದುರಿಗೆ ಪ್ರತ್ಯಕ್ಷ ಆಗ್ತಾರೆ. ಆದರೆ ಮಗನ ಬಗ್ಗೆ ಚಿಂತೆ ಕಾಡ್ತಲೇ ಇರುತ್ತೆ, ಏನಾಯಿತೋ ಏನೋ ಹಾಗೆ ಅಂತ. ಇಲ್ಲಿ ಶಿವಾಜಿ ಮಹಾರಾಜರು ಬಂದಿದ್ದು ಕೂಡ ಅಂದರೆ ಮೊಘಲರ ಒಂದು ಸೆರೆಮನೆಯಿಂದ, ಮೊಘಲರ ರಾಜ್ಯದಿಂದ ತಪ್ಪಿಸ್ಕೊಂಡು ವಾಪಸ್ ತಮ್ಮ ಮರಾಠ ರಾಜ್ಯಕ್ಕೆ ಬಂದಿದ್ದೇ ಒಂದು ದೊಡ್ಡ ಸಾಹಸದ ಕತೆ. ಮಗನ ಒಂದು ಕ್ಷೇಮಕ್ಕೋಸ್ಕರವಾಗಿ ಏನು ಮಾಡ್ತಾರೆ, ಮಗ ಸಂಭಾಜಿ ಸತ್ತು ಹೋದ ಅಂತ ಅವನ ಉತ್ತರ ಕ್ರಿಯೆಗಳನ್ನು ಮಾಡಿಬಿಡ್ತಾರೆ. ಶಿವಾಜಿ ಮಹಾರಾಜರ ಏನೊಂದು ಸ್ಟೈಲ್ ಆಫ್ ಫಂಕ್ಷನಿಂಗ್ ಏನಿದೆ ಅದ್ಭುತ ಅದು. ಆಗ ಯಾರ್ಯಾರು ಹುಡುಕ್ತಾ ಇದ್ರೋ ಸಂಭಾಜಿನ ಶಿವಾಜಿನ ಗೊತ್ತಾಗುತ್ತೆ, ಶಿವಾಜಿ ಅಂತೂ ತಮ್ಮ ರಾಜ್ಯಕ್ಕೆ ಹೋಗಾಯಿತು, ಈಗ ಸಂಭಾಜಿ ಸಿಗ್ತಾನೆ ಅಂತ. ಸಂಭಾಜಿ ತೀರ್ ಹೋದ ಅಂತ ಇವರು ಉತ್ತರ ಕ್ರಿಯೆಗಳನ್ನು ಮಾಡಿದ ಮೇಲೆ ಅವರು ಸುಮ್ಮನಾಗ್ತಾರೆ. ಅದಾದ ಕೆಲವಾರು ದಿನಗಳಲ್ಲಿ ಏನಾಗುತ್ತೆ, ಆ ಕೃಷ್ಣಾಜಿ ಮತ್ತು ಬೇರೆ ಸೋದರರು ಇರ್ತಾರೆ, ಅವರು ಏನಾದರೂ ಮಾಡಿ ಮರಾಠ ರಾಜ್ಯಕ್ಕೆ ವಾಪಸ್ ಬರಬೇಕು ಹಾಗೆ. ತುಂಬ ಕಷ್ಟ ಆಗುತ್ತೆ. ಎಲ್ಲ ಕಡೆ ಮೊಘಲರ ಅಧಿಕಾರಿಗಳು ಹುಡುಕ್ತಾ ಇರ್ತಾರೆ, ಏನಾದರೂ ಮಾಡಿ ಹಿಡಿಬೇಕು ಹಾಗೆ ಅಂತ. ಆಗ ಯಾರೋ ಒಬ್ಬ ಅಧಿಕಾರಿ ಸಿಗ್ತಾನೆ. ಅನುಮಾನ ಬರುತ್ತೆ, ಈ ಹುಡುಗ ಶಿವಾಜಿ ಮಗ ಇರಬಹುದು, ಹುಡುಕ್ತಾ ಇದ್ದೀವಿ ಹಾಗೆ ಅಂತ. ಆ ಬ್ರಾಹ್ಮಣರು ಮೂರು ಜನ ಇರ್ತಾರೆ, ಅವ್ರು ಹೇಳ್ತಾರೆ, ಇಲ್ಲ ಇಲ್ಲ, ಇವನು ನಮ್ಮ ಹುಡುಗ, ನನ್ನ ಮಗ ಹಾಗೆ ಅಂತ. ಅನುಮಾನ ಬಂದಾಗ ಅವನೇನು ಹೇಳ್ತಾನೆ, ಹಾಗಿದ್ರೆ ಒಂದೇ ತಟ್ಟೆಯಲ್ಲಿ ಊಟ ಮಾಡಿ ನೋಡೋಣ ಹಾಗೆ ಅಂತ. ಅವರು ಆ ಕಾಲ ಈ ಕರ್ಮಠ ಬ್ರಾಹ್ಮಣ್ಯದ ಕಾಲ ಅದು. ಆದರೂ ಕೂಡ ಅವರು ತಮ್ಮ ರಾಜನಿಷ್ಠೆಗೆ, ಶಿವಾಜಿ ಮಹಾರಾಜರ ನಿಷ್ಠೆಗೆ, ಭಾರತದ ಮೇಲಿನ ನಿಷ್ಠೆಗೆ ಆ ಒಂದು ಮಡಿ ಏನಿದೆ, ಅವೈಜ್ಞಾನಿಕವಾದ ಮಡಿನ ಬಿಟ್ಟು ಒಂದೇ ತಟ್ಟೆಯಲ್ಲಿ ಊಟ ಮಾಡ್ತಾರೆ. ಆಗ ಆ ಅಧಿಕಾರಿ ನಂಬಿಕೆ ಬರುತ್ತೆ, ಓ ಇವನು ಶಿವಾಜಿ ಮಹಾರಾಜರ ಮಗ ಅಲ್ಲ, ಇವನು ಇವ್ರ ಮಗ ಹಾಗೆ. ಹೀಗೆ ತಪ್ಪಿಸ್ಕೊಂಡು ಬರಬೇಕಾಗತ್ತೆ, ಭಾಳ ಕಷ್ಟಪಡಬೇಕಾಗತ್ತೆ. ಇದು ಹುಡುಗ ಸಂಭಾಜಿ ಏನನ್ನು ನೋಡ್ದ, ಯಾವ ಒಂದು ವಿಚಿತ್ರವಾದ ಒಂದು ಇದನ್ನು ಅವನು ಅನುಭವಿಸಬೇಕಾಯಿತು, ಇವೆಲ್ಲ ಗೊತ್ತಾಗುತ್ತೆ ಈ ಕಥೆಗಳಲ್ಲಿ. ಆಮೇಲೆ ಸಂಭಾಜಿ ಜೀವನವನ್ನು ನಾವು ಗಮನಿಸಬೇಕಾಗತ್ತೆ. ಅಜ್ಜಿ ಅಂದರೆ ಶಿವಾಜಿ ಮಹಾರಾಜರ ತಾಯಿ ಜೀಜಾಬಾಯಿ ಅವನಿಗೆ ಬಹಳ ಒಳ್ಳೆಯ ಒಂದು ತರಬೇತಿ ಕೊಟ್ಟಿರ್ತಾರೆ, ಒಳ್ಳೆಯ ಮಾರ್ಗದರ್ಶನ ಕೊಟ್ಟಿರ್ತಾರೆ. ಹಾಗಾಗಿ ಸಂಭಾಜಿ ಅಪರೂಪದ ಯೋಧ ಅಲ್ಲದೆ ಬಹಳ ಒಳ್ಳೆಯ ವಿದ್ವಾಂಸ ಕೂಡ ಆಗ್ತಾರೆ.
ಸಂಭಾಜಿ ಏನಂದರೆ ಒಂದು ಏನಾದರೂ ಮಾಡಿ, ಮರಾಠ ರಾಜ್ಯ ಆಗ ಚಿಕ್ಕದು, ಆಮೇಲೆ ಬಹಳ ದೊಡ್ಡದಾಗತ್ತೆ, ಏನಾದರೂ ಮಾಡಿ ತಮ್ಮ ರಾಜ್ಯ ವಿಸ್ತರಣೆ ಆಗಬೇಕು ಹಾಗೆ ಅಂತ, ಸೈನ್ಯವನ್ನು ಕಟ್ಟಬೇಕು. ಈ ಒಂದು ಇದರಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಔರಂಗಜೇಬ್ ಇನ್ನೂ ಬದುಕಿರ್ತಾನೆ. ಸಂಭಾಜಿ ಏನು ಮಾಡ್ತಾನೆ, ಶಿವಾಜಿ ಮಹಾರಾಜರು ಇದ್ದಾಗಲೇ ಒಂದು ತಂತ್ರವನ್ನು ಹೆಣೀತಾರೆ, ಯಾರಿಗೂ ಗೊತ್ತಾಗಬಾರ್ದದು. ನಾವೇನಿವತ್ತು ಇಂಟೆಲಿಜೆನ್ಸ್ ಬ್ಯೂರೋ, CIA ಈ ಬೇಹುಗಾರರನ್ನು ನಾವು ಏನು ಮಾಡ್ತೀವಿ, ಆ ಥರದ ಒಂದು ವಿಶೇಷವಾದ ಒಂದು ತಂತ್ರವನ್ನು ಹೆಣಿತಾರೆ. ಸಂಭಾಜಿಗೆ ಮದುವೆ ಆಗಿರುತ್ತೆ, ಆ ಕಾಲದಲ್ಲೆಲ್ಲ ಬಹಳ ಬೇಗ ಮದುವೆ ಆಗಿರುತ್ತೆ. ದಿಲೀರ್ ಖಾನ್ ಅಂತ ಅವನು ದೆಹಲಿಯ ಔರಂಗಜೇಬನ ಕಡೆಯವನು. ಅವನ ಹತ್ರ ಹೋಗ್ಬಿಟ್ಟು ಸೇರ್ಕೊಳ್ತಾರೆ. ತಂದೆ ಮಗ ಜಗಳಾಡಿದ್ರು ಹಾಗೆ ಅಂತ. ಮದುವೆ ಆಗಿರುತ್ತೆ ಯೇಸುಬಾಯಿ ಅಂತ. ಸಂಭಾಜಿ ಯೇಸುಬಾಯಿ ಇಬ್ಬರೂ ಕೂಡ ದಿಲೀರ್ ಖಾನ್ ಹತ್ರ ಇರ್ತಾರೆ. ಶಿವಾಜಿ ಮಹಾರಾಜರ ವಿರುದ್ಧ ಸಿಡಿದೆದ್ದಿದ್ದಾರೆ ಹಾಗೆ ಅಂತ. ಈ ಒಂದು ತಂತ್ರ ಕೆಲವಾರು ಸಮಯ ನಡೆಯುತ್ತೆ. ಆಮೇಲೆ ದಿಲೀರ್ ಖಾನ್ ಏನು ಮಾಡ್ತಾನೆ, ಏನಾದರೂ ಮಾಡಿ ಸಂಭಾಜಿನ ಔರಂಗಜೇಬನಿಗೆ ಒಪ್ಪಿಸ್ಬೇಕು ಹಾಗೆ ಅಂತ ಅದೊಂದು ಕುತಂತ್ರ ಮಾಡ್ತಾನೆ. ಆಗ ಗೊತ್ತಾಗತ್ತೆ, ಈ ಥರ ನನ್ನನ್ನು ಔರಂಗಜೇಬನ ಒಂದು ವಶಕ್ಕೆ ಒಪ್ಪಿಸ್ತಾರೆ ಹಾಗೆ ಅಂತ. ಸಂಭಾಜಿ ಯೇಸುಬಾಯಿಗೆ, ತನ್ನ ಹೆಂಡತಿಗೆ ಒಂದು ಗಂಡು ವೇಷ ಹಾಕಿ ಇಬ್ಬರು ಕೂಡ ರಾತ್ರೋನ್ ರಾತ್ರಿ ದಿಲೀರ್ ಖಾನನ ಒಂದು ಶಿಬಿರ ಏನಿರುತ್ತೆ ಅಲ್ಲಿಂದ ತಪ್ಪಿಸ್ಕೊಳ್ತಾರೆ. ತಪ್ಪಿಸ್ಕೊಂಡು ವಾಪಸ್ ಬರ್ತಾರೆ. ಇದು ಕೂಡ ಒಂದು ಅದ್ಭುತವಾದ ಕತೆ. ಈ ರೀತಿ ತಪ್ಪಿಸ್ಕೊಂಡು ಹೋಗ್ಬೋದು ಅನ್ನೋದು ನಿರೀಕ್ಷೆ ಕೂಡ ಇರೋದಿಲ್ಲ. ಅದಾದ ಮೇಲೆ ಮತ್ತೆ ಆ ಮರಾಠ ಸಾಮ್ರಾಜ್ಯದ ವಿಸ್ತರಣೆ ನಡೀತಾ ಹೋಗುತ್ತೆ. ಇತಿಹಾಸದ ಕೆಲವು ಪುಟಗಳಲ್ಲಿ ಅನೇಕ ಸಂಗತಿಗಳನ್ನು ನಾವು ನೋಡೋದಿಲ್ಲ. ಕಾಶ್ಮೀರದ ಲಲಿತಾದಿತ್ಯ ಆಗಲಿ, ಪೂರ್ವಾಂಚಲದ ಲಾರ್ಡ್ ಫುಕಾನ್ ಆಗಲಿ, ಈ ಥರ ಅನೇಕ ಯೋಧರಿದ್ದಾರೆ. ಭಾರತದ ಅನೇಕ ಸಾಮ್ರಾಜ್ಯಗಳು, ಅನೇಕ ವೀರಯೋಧರು, ಇವರ ಹೆಸರುಗಳೇ ಕಾಣೋದಿಲ್ಲ. ಸಂಭಾಜಿ ಕೂಡ ಆ ರೀತಿಯ ಒಬ್ಬ ಅಪರೂಪದ ಯೋಧ. ಅವನು ತನ್ನ ಜೀವನದಲ್ಲಿ 127 ಯುದ್ಧಗಳನ್ನು ಮಾಡದ, ಒಂದರಲ್ಲೂ ಕೂಡ ಸೋತಿಲ್ಲ ಅಂತ ಹೇಳಿದ್ರೆ ಎಷ್ಟು ಅದ್ಭುತವಾದ ಯೋಧ ನೋಡಿ. ಅವನ ಕಾರಣಕ್ಕೇನೆ ವಿಸ್ತರಣೆ ಆಗುತ್ತೆ. ಇದು ಕೂಡ ಬಹಳ ವಿಶೇಷವಾದ್ದೇನೆ. ಶಿವಾಜಿ ಮಹಾರಾಜರ ನಂತರ ಸಂಭಾಜಿನೇ ಅವನು ರಾಜ ಆಗ್ತಾನೆ. ಮತ್ತು ಅವನೊಬ್ಬ ಒಳ್ಳೆ ವಿದ್ವಾಂಸ ಕೂಡ. ನೋಡಿ, ಬುಧಭೂಷಣಂ ಅಂತ ಅದು ಸಂಸ್ಕೃತ ಕಾವ್ಯ, 14ನೇ ವಯಸ್ಸಲ್ಲೇ ಅವನು ರಚನೆ ಮಾಡಿದ್ದಾನೆ ಹಾಗೆ ಅಂತ. ವಿದ್ವತ್ ಹೇಗಿತ್ತು ಅಂತ, ನಾಯಿಕ ಭೇದ, ಸಾತ್ಸಾತಿಕ, ನಖ ಶಿಖ ಈ ಥರ ಕೃತಿಗಳನ್ನು ಕೂಡ ಅವನು ರಚನೆ ಮಾಡಿದ್ದಾನೆ ಅಂತ. ಆ ಅನೇಕ ಮುಖಗಳ ಪ್ರತಿಭೆ ಸಂಭಾಜಿದು.
ಮತ್ತು ಒಂದು ಮೊಘಲರ ಒಂದು ಸಾಮ್ರಾಜ್ಯದ ಎದುರುಗಡೆ ಒಂದು ಹೋರಾಟ ಮಾಡಬೇಕು ಅಂತ ಹೇಳಿದ್ರೆ ತುಂಬಾ ಕಷ್ಟ. ಒಂದ್ಸರಿ ಏನಾಗುತ್ತೆ, ರಾಜಧಾನಿಯನ್ನೇ ಬೇರೆ ಕಡೆ ಸ್ಥಳಾಂತರ ಮಾಡಿರ್ತಾರೆ. ಅದು ಬೇರೆ ಬೇರೆ ಒಂದು ರೀತಿ ಕಾರ್ಯತಂತ್ರ ಅಂತ ಹೇಳ್ಬೋದು. ಹಾಗೆ ತನ್ನ ಸೈನಿಕರ ಜೊತೆಯಲ್ಲಿ ಬರ್ತಾ ಇದ್ದಾಗ ಮೊಘಲರ ಒಬ್ಬ ಏನು ಮಾಡ್ತಾನೆ, ಇವನ ಹತ್ರ ಬರೀ 200 ಜನ ಸೈನಿಕರು ಇರ್ತಾರೆ. ಮೊಘಲರ ಒಬ್ಬ ಇವನು ಮುಕರಬ್ ಖಾನ್ ಅಂತ, ಅವನ ಹತ್ರ 5,000 ಜನ ಸೈನಿಕರು ಇರ್ತಾರೆ. ಒಂದು ದುರ್ಗಮವಾದ ಒಂದು ಇದ್ರ ಕಡೆ ಸಂಭಾಜಿ ಸಿಕ್ಕಾಕೊಂಡ್ಬಿಡ್ತಾನೆ. ತನ್ನ ಕಡೆಯವರು ಬರೀ 200, ಶತ್ರುಗಳ ಕಡೆ 5,000 ಜನ. ಕೊನೆಗೆ ಔರಂಗಜೇಬ್ ಆಸ್ಥಾನಕ್ಕೆ ಕರ್ಕೊಂಡು ಹೋಗ್ತಾರೆ. ಬಹಳ ಸ್ವಾಭಿಮಾನಿ, ಅದ್ಭುತವಾದ ಒಂದು ಶೌರ್ಯ ಇರೋ ಅಂಥವನು. ಆದರೆ ಈ ರೀತಿ ಅನಿವಾರ್ಯವಾಗಿ ವಿಚಿತ್ರವಾಗಿ ಸಿಕ್ಕಾಕೊಂಡಿದ್ರಿಂದ ಔರಂಗಜೇಬನ ಎದುರು ನಿಲ್ಲಬೇಕಾಗುತ್ತೆ. ಹಿಂದೆ ಶಿವಾಜಿ ಮಹಾರಾಜರ ಜೊತೆಯಲ್ಲಿ ಅಲ್ಲಿ ಏನೊಂದು ಸೆರೆಮನೆಯಲ್ಲಿದ್ದ, ಮತ್ತೆ ಅವನು ಔರಂಗಜೇಬನ ಎದುರಿಗೆ ಸಿಕ್ಕಾಕೊಂಡು ನಿಂತ್ಕೋಬೇಕಾಗತ್ತೆ. ಇದು ಇತಿಹಾಸದ ವಿಚಿತ್ರವಾದ ಪುಟಗಳಿವು. ಔರಂಗಜೇಬ್ ಹೇಳ್ತಾನೆ, ನೀನು ಇಸ್ಲಾಮಿಗೆ ಮತಾಂತರ ಆಗು, ನಾನು ನಿನಗೆ ಬಿಟ್ಟು ಬಿಡ್ತೀನಿ, ನಿನ್ನ ರಾಜ್ಯವನ್ನು ನೀನು ಆಳಬಹುದು ಹಾಗೆ ಅಂತ. ಇದು ಬಹಳ ವಿಶೇಷವಾದ ಇತಿಹಾಸದ ಕ್ಷಣಗಳು ಹಾಗೆ ಅಂತ. ತನ್ನ ಒಂದು ಧರ್ಮದ ಬಗ್ಗೆ, ಭಾರತದ ಬಗ್ಗೆ, ಮರಾಠ ಸಾಮ್ರಾಜ್ಯದ ಬಗ್ಗೆ ಎಂಥ ನಿಷ್ಠೆ ಇರುತ್ತೆ ಅಂತ ಹೇಳಿದ್ರೆ, ಯಾವ ಕಾರಣಕ್ಕೂ ಕೂಡ ನಾನು ಇಸ್ಲಾಮಿಗೆ ಬಲವಂತವಾಗಿ ಮತಾಂತರ ಆಗೋದಿಲ್ಲ ಅಂತ ಹೇಳ್ತಾನೆ. ಅವನ ಸ್ನೇಹಿತ ಇರ್ತಾನೆ, ಸಂಭಾಜಿ ಸ್ನೇಹಿತ, ಕವಿ ಕಲಶ ಅಂತ. ಅವನು ಕವಿ. ಅವನು ಔರಂಗಜೇಬ್ ಏನು ಮಾಡ್ತಾನೆ, ಇಬ್ಬರಿಗೂ ಬೆದರಿಕೆ ಹಾಕ್ತಾನೆ, ಅವರ್ಯಾರು ಕೂಡ ಮತಾಂತರ ಆಗಲ್ಲ ಅಂತ ಹೇಳ್ತಾರೆ. ಕೈಗಳಿಗೆಲ್ಲ ಬೇಡಿ ಹಾಕಿರ್ತಾನೆ, ಅವರ ನಾಲಿಗೆಗಳನ್ನು ಕತ್ತರಿಸ್ತಾನೆ. ಆಮೇಲೆ ಮತ್ತೆ ಇದೇ ಪ್ರಶ್ನೆ ಬರುತ್ತೆ, ನೀನು ಜೀವ ಉಳಿಸ್ಕೊಳ್ಳೋದಾದರೆ ನೀನು ಮತ್ತೆ ಇಸ್ಲಾಮಿಕ್ ಮತಾಂತರ ಆಗ್ತೀಯಾ, ಇನ್ನೊಂದು ಅವಕಾಶ ಹಾಗೆ ಅಂತ. ಆದರೆ ಸಂಭಾಜಿ ಬರ್ಕೊಡ್ತಾನೆ, ನೀನು ಔರಂಗಜೇಬ್, ನೀನು ನಿನ್ನ ಮಗಳನ್ನೇ ಕೊಟ್ಟು ಮದುವೆ ಮಾಡ್ತೀನಿ ಅಂತ ಹೇಳಿದ್ರು ಕೂಡ ನಾನು ಇಸ್ಲಾಮಿಗೆ ಮತಾಂತರ ಆಗೋಲ್ಲ ಅಂತ. ಅಂಥ ಒಂದು ಅದ್ಭುತವಾದ ಧರ್ಮನಿಷ್ಠೆ ಸಂಭಾಜಿದು. ಔರಂಗಜೇಬ್ ಬಹಳ ಕ್ರೂರಿ. ಅವನು ಕವಿಕಲಶ ಮತ್ತು ಸಂಭಾಜಿ ಇಬ್ಬರದು ಕೂಡ ದೇಹನ ಅನೇಕ ತುಂಡುಗಳನ್ನು ಮಾಡಿಸ್ತಾನೆ. ಕೆಲವು ವರ್ಷಗಳ ಹಿಂದೆ ಮೊಘಲರ ಕಾಲದ ಒಂದು ಪೇಂಟಿಂಗ್ ವರ್ಣಚಿತ್ರ ನೋಡಿದ್ದೆ. ಈ ತುಂಡುಗಳನ್ನು ಔರಂಗಜೇಬ ನಾಯಿಗೆ ಹಾಕ್ಸಿರೋ ಒಂದು ವರ್ಣಚಿತ್ರ ಇದೆ. ಇದನ್ನು ಕೂಡ ನಾನು ಸ್ವತಃ ನೋಡಿದ್ದೀನಿ ಅದನ್ನು. ಇಷ್ಟು ಭಯಾನಕವಾದ್ದು. ಇಷ್ಟಾದರೂ ಕೂಡ ಅಂದರೆ ತನ್ನ ದೇಹವನ್ನು ತುಂಡು ತುಂಡು ಮಾಡಿದ್ರೂ ಕೂಡ ಸಂಭಾಜಿ ತನ್ನ ಧರ್ಮನಿಷ್ಠೆಯನ್ನು ಬಿಡೋದಿಲ್ಲ. ಹೀಗಾಗೇನೆ ಶಿವಾಜಿ ಆಗಲಿ, ಸಂಭಾಜಿ ಆಗಲಿ, ಮಹಾರಾಣಾ ಪ್ರತಾಪ ಆಗಲಿ, ಇವರೆಲ್ಲರ ಕಾರಣಕ್ಕೇನೆ ಭಾರತ ಭಾರತ ಆಗಿ ಉಳಿದಿದೆ ಅನ್ನೋದನ್ನು ಕೂಡ ನಾವೀಗ ಸ್ಮರಿಸಬೇಕಾಗತ್ತೆ. ಕೊನೆಗೆ ಅವರ ದೇಹದ ತುಂಡುಗಳನ್ನು ಎಸೀತಾರೆ, ಜನಗಳಿಗೆ ಗೊತ್ತಾಗತ್ತೆ, ಅಭಿಮಾನಿಗಳಿಗೆ ಗೊತ್ತಾಗುತ್ತೆ. ಆ ತುಂಡುಗಳನ್ನೆಲ್ಲ ಸಂಗ್ರಹ ಮಾಡಿ ಅವರು ಅಂತ್ಯ ಸಂಸ್ಕಾರ ಮಾಡ್ತಾರೆ ಹಾಗೆ ಅಂತ. ಈ ಥರದ ಬಹಳ ವಿಚಿತ್ರವಾದ್ದನ್ನೆಲ್ಲ ನಾವು ಗಮನಿಸ್ಬೋದು. ಸಂಭಾಜಿ ತಂತ್ರ ಹೆಣೆದಿದ್ದು, ತಂದೆ ಜೊತೆಯಲ್ಲಿ ಸೆರೆಮನೆಯಲ್ಲಿದ್ದಿದ್ದು, ಮತ್ತೆ ಅನಿರೀಕ್ಷಿತವಾಗಿ ಆ ಮುಕರಬ್ ಖಾನ್ ಕಾರಣಕ್ಕೋಸ್ಕರವಾಗಿ ಮತ್ತೆ ಅದೇ ಔರಂಗಜೇಬನ ಎದುರಿಗೆ ನಿಂತಿದ್ದು, ಅವನ ಧೈರ್ಯವಾಗಿ ಎಲ್ಲದನ್ನು ಕೂಡ ಎದುರಿಸಿದ್ದು, ಅವನ ಧರ್ಮನಿಷ್ಠೆ ಬಹಳ ಅದ್ಭುತ. ಅವನು ರಾಜ ಆಗಿದ್ದಾಗಲೂ ಕೂಡ ಕಡಿಮೆ ಅವಧಿ, ಅವನು ತೀರಿ ಹೋದಾಗ, ಅವನು ಹುತಾತ್ಮ ಆದಾಗ ಕೇವಲ 32 ವರ್ಷ ಅಷ್ಟೇ. ಆಶ್ಚರ್ಯ ಆಗುತ್ತೆ, ಇಷ್ಟು ಒಂದು ಕಡಿಮೆ ಅವಧಿನಲ್ಲಿ ಇಷ್ಟು ಅನುಭವಗಳಾಯ್ತಲ್ಲ ಅವನಿಗೆ ಹಾಗೆ ಅಂತ. ಅವನು ಎಷ್ಟು ಜನೋಪಯೋಗಿ ಕಾರ್ಯಕ್ರಮಗಳನ್ನು ಕೂಡ ಮಾಡ್ದ ಅನ್ನೋದನ್ನು ಕೂಡ ನಾವು ಇತಿಹಾಸದ ಕೆಲವು ಪುಟಗಳಲ್ಲಿ ಗಮನಿಸಬಹುದು. ತನ್ನ ರಾಜ್ಯಕ್ಕೆ ಸಂಬಂಧಪಟ್ಟ ಹಾಗೆ ಅನೇಕ ಅಭಿವೃದ್ಧಿ ಕಾರ್ಯಗಳನ್ನು ಕೂಡ ಮಾಡ್ದ ಹಾಗೆ ಅಂತ. ಸುಲಭ ಅಲ್ಲ ಅವೆಲ್ಲ. ಇದು ವೀರ ಸಂಭಾಜಿಯ ಕಥೆ. ಇದನ್ನು ನಾವೆಲ್ಲ ಸ್ಮರಿಸಬೇಕು. ಸಂಭಾಜಿಯ ಜೀವನ ನಮಗೆ ಒಂದು ಆದರ್ಶ ಆಗಲಿ, ಭಾರತವನ್ನು ಉಳಿಸುವಂಥ ಒಂದು ಏನು ಒಂದು ಪ್ರಥೆ ಏನಿದೆ ಎಲ್ಲದಕ್ಕೂ ಕೂಡ ಪ್ರೇರಣೆ ಸಿಕ್ಕಲಿ ಹಾಗೆ ಅಂತ ಹೇಳ್ಬಹುದು. Vishwavani TV Special ವಾಹಿನಿಗೆ ನೀವೆಲ್ಲ ಚಂದಾದಾರರಾಗಿ ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ.